ಕಥೆ ಕಾಯಕವೇ ಕೈಲಾಸ. ಲೇಖಕರು ಅ.ನ. ಕೃಷ್ಣರಾಯರು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬಸಮ್ಮ ಸುವಿಖ್ಯಾತಳೇನಲ್ಲ. ಮೇಯರೋ ಮಂತ್ರಿಯೋ ಆಗಿ ಮಾಜಿ ಸ್ಥಾನದಲ್ಲಿ ನಿಂತು ಅವಳು ತನ್ನ ಹಿರಿಮೆಯ ಡೋಲು ಬಾರಿಸುತ್ತಿರಲಿಲ್ಲ. ಬಸಮ್ಮ ತೀರಾ ಸಾಧಾರಣ ಹೆಂಗಸು. ನಿತ್ಯ ಹುಟ್ಟಿ ಸಾಯುವ ಹಲವು ಜೀವಿಗಳಲ್ಲಿ ಒಂದು. ಅಂಥ ಸಾಧಾರಣ ಜೀವಿಗಳು ಚಿರಸ್ಮರಣೀಯರೆನ್ನುವುದಕ್ಕೆ ಈ ಕಥೆಯೇ ದೃಷ್ಟಾಂತ. ತೆಳ್ಳನೆಯ ಬಡಕಲು ಮೈಯ 4 ಅಡಿ 6 ಅಂಗುಲದ ಬಿಳಿ ಕೂದಲಿನ ಒಬ್ಬ ಮುದುಕಿ ನಮ್ಮ ಮನೆಗೆ ಬಂದು, ಅಪ್ಪವರು ಅವರಾ ಎಂದಳು. ಯಾರಮ್ಮ ನೀನು? ಬಸಮ್ಮ. ತಂದೆಯವರನ್ನು ಕಾಣಬೇಕಾಗಿತ್ತೆ? ಹೂನ್ರಾ. ಏಕಮ್ಮ? ಈ ಮನೆ ಬಾಡಿಗೆ ಕೊಡ್ತೀರಂತೆ ಕೇಳಿದೆ. ನಿನಗೆ ಮನೆ ಬೇಕಾಗಿತ್ತೆ? ಹೂನ್ರಾ. ನಾನು ಹೋಗಿ ತಂದೆಯವರಿಗೆ ಈ ವಿಷಯ ತಿಳಿಸಿದೆ. ಅವರು ಬಂದು, ಮನೆ ಬಾಡಿಗೆಗೆ ಬೇಕಾಗಿತ್ತೇನಮ್ಮ ಎಂದರು. ಹ್ಞೂ ಬುದ್ಧಿ. ಅವಳನ್ನು ಅಪಾದ ಮಸ್ತಕ ನೋಡಿದ ತಂದೆಯವರು, ಇಷ್ಟು ದೊಡ್ಡ ಮನೆ ನಿನಗೇಕಮ್ಮ ಎಂದರು. ಹೋಟ್ಲು ಮಡಗ್ತೀನಿ ಬುದ್ಧಿ. ಹೋಟೆಲಿಗಾದರೆ ಮನೆ ಕೊಡುವುದಿಲ್ಲ ಬಸಮ್ಮ, ಮೊದಲೇ ಹಳೆಯ ಮನೆ, ಹೋಟೆಲ್ಗೆ ಕೊಟ್ಟರೆ ಉಳಿಯುತ್ತದೆಯೇ? ನಾನು ಬಡವಿ ಬುದ್ಧಿ, ದೊಡ್ಡ ಮನ್ಸು ಮಾಡಿ ನಿಮ್ಮ ಹೆಸರು ಹೇಳ್ಕೊಂಡು ಮನೆ ದೀಪ ಹಚ್ತೀನಿ, ಮನೆ ಹಲಾಲು ಆಗ್ದಂಗೆ ನಾನು ನೋಡ್ಕೊಳ್ತೀನಿ, ಮನೆ ಗಲೀಜಾದ್ರೆ ಬಿಡಿಸ್ಬಿಡಿ. ತಂದೆಯವರು ಕೂಡಲೇ ಒಂದು ನಿರ್ಧಾರಕ್ಕೆ ಬರದೆ, ನಾಳೆ ಬಾಮ್ಮ ಯೋಚಿಸಿ ಹೇಳ್ತೀನಿ ಎಂದರು. ನಾವು ವಿಶ್ವೇಶ್ವರಪುರದ ಹೊಸ ಮನೆ ಕಟ್ಟಿಕೊಂಡಿದ್ದೆವು. ಸದ್ಯ ವಾಸಕ್ಕಿದ್ದ ಅರಳೆಪೇಟೆಯ ಹಳೆ ಮನೆ ಬಾಡಿಗೆಗೆ ಕೊಟ್ಟು ಹೊಸ ಮನೆಗೆ ಹೋಗಲು ನಿರ್ಧರಿಸಿದ್ದೆವು. ಅರಳೆಪೇಟೆಯಲ್ಲಿದ್ದ ನಮ್ಮ ಹಳೆ ಮನೆ ಭವ್ಯ ಸೌಧವಾಗಿತ್ತು. ಹಜಾರವೇ ಒಂದು ನಾಟಕ ಶಾಲೆಯಷ್ಟು ವಿಸ್ತಾರವಾಗಿತ್ತು. ಅಡಿಗೆ ಸ್ನಾನಗೃಹಗಳಲ್ಲದೆ ಕೆಳಭಾಗದಲ್ಲಿ 14 ಕೊಠಡಿಗಳಿದ್ದವು. ಮಹಡಿಯ ಮೇಲೂ ಇಷ್ಟೇ ಕಟ್ಟೋಣ, ಹೋಟೆಲ್ನವರಿಗೆ ಮನೆಯನ್ನು ಬಾಡಿಗೆಗೆ ಕೊಡಲೇ ಕೂಡದೆಂದು ನಾನು ನಮ್ಮಣ್ಣ ಹಠ ಹಿಡಿದೆವು. ನಮ್ಮ ವಾದವನ್ನು ಶಾಂತಚಿತ್ತರಾಗಿ ಆಲಿಸಿದ ತೀರ್ಥರೂಪರವರು, ಆಗಲಿ ಯೋಚಿಸೋಣ ಎಂದು ಬಿಟ್ಟರು. ಬೆಳಗಾಗುವುದೇ ತಡ ಬಸಮ್ಮ ಬಂದೇ ಬಿಟ್ಟಳು. ಹೋಟೆಲ್ಗೆ ಮನೆ ಬಾಡಿಗೆ ಕೊಡಲೇ ಕೂಡದೆಂದು ನಮ್ಮ ಹುಡುಗರು ಹಠ ಹಿಡಿದಿದ್ದಾರಲ್ಲ, ಏನ್ ಮಾಡಲಿ ಬಸಮ್ಮ ಎಂದು ತೀರ್ಥರೂಪರವರು ಕೇಳಿದರು. ವಿಷಣ್ಣವದಳಾದ ಬಸಮ್ಮ, ತಮ್ಮ ಚಿತ್ತ ಬುದ್ಧಿ, ತಾವು ಕೊಟ್ರೆ ಮನೆಯವರು ಹಾಳಾಗದಂತೆ ನೋಡ್ಕೊಳ್ತೀನಿ ಬುದ್ಧಿ. ನಾನು ಬದುಕಿ ಬಾಳ್ದೋಳು, ಈಗ ಕಷ್ಟ ಬಂದೈತೆ, ನೀವು ಕಾಪಾಡಿದ್ರೆ ಬದುಕೊಂತೀನಿ. ಬಸಮ್ಮನನ್ನು ನಿರಾಶೆಗೊಳಿಸಲು ತೀರ್ಥರೂಪರವರ ಮನಸ್ಸು ಹಿಂಜರಿಯಿತು. ನಿನ್ನದು ಯಾವ ಊರು ಬಸಮ್ಮ? ಮೈಸೂರು. ಮೈಸೂರಿನಿಂದ ಇಲ್ಲಿಗೆ ಬಂದು ಹೋಟೆಲ್ ಇಡಬೇಕೆಂದಿರುವೆಯಾ? ಇನ್ನೇನ್ ಮಾಡ್ಲಿ ಬುದ್ಧಿ, ಮಕ್ಕಳು ಒಳ್ಳೆಯವರಲ್ಲ. ನಿನಗೆಷ್ಟು ಜನ ಮಕ್ಕಳು? ಇಬ್ರು. ಅವ್ರು ಏನ್ ಮಾಡ್ತಾ ಇದ್ದಾರೆ? ದೊಡ್ಡವನು ಮೈಸೂರಿನಲ್ಲಿ ಓಟು ಮಡಗವನೆ, ಚಿಕ್ಕವನು ಕಾಂಟ್ರಾಕ್ಟ್ ಮಾಡ್ತಾವನೆ. ಇನ್ನ ಇಬ್ಬರು ಮಕ್ಕಳು ಒಳ್ಳೆ ಸ್ಥಿತಿಯಲ್ಲಿದ್ದಾರೆ. ಹೌದ್ರಾ? ಆದ್ರೂ ನೀನು ದುಡಿದು ತಿನ್ನಬೇಕೇ? ನನ್ನ ಗಾಸಾರ ಹಂಗೈತೆ ಬುದ್ಧಿ, ಮಕ್ಕಳು ಒಳ್ಳೆಯವರಲ್ಲ. ಹೆಂಡ್ತಿರ್ ಮಾತು ಕೇಳ್ಕೊಂಡು ನನ್ನ ಉಯ್ತಿದ್ರು ಬೈತಿದ್ರು, ನಂಗೂ ಸಾಕಾಗಿ ಇತ್ತ ಬಂದೆ. ನಿನ್ನ ಯಜಮಾನರು ಹೋಟೆಲ್ ಇಟ್ಟಿದ್ದಾರೆ? ಹೌದ್ರಾ? ವಯಸ್ಸಾದ ತಾಯಿ ನೀನು, ನಿನ್ನ ಕೂಡಿಸಿ ಸೇವೆ ಮಾಡಬೇಕಾದದ್ದು ನಿನ್ನ ಮಕ್ಕಳ ಕರ್ತವ್ಯ. ಈಗಲೂ ನೀನು ದುಡಿಯೋಕೆ ಹೊರಟಿರುವುದನ್ನು ಕಂಡು ನನಗೆ ಬಹಳ ವ್ಯಸನವಾಗುತ್ತದೆ ಬಸಮ್ಮ.
ಅವ್ರಿಕ ಕೂಳು ನ್ಯಾನಕ್ಕೆ ಉಣ್ಲಿ ಬುದ್ಧಿ, ಕೈಕಾಲು ಕಣ್ಣು ಎಲ್ಲ ಚಂದಾಕವೆ. ನಾನು ದುಡ್ದು 4 ಜನಕ್ಕೂ ಇಕ್ಕು ಉಣ್ತೀನಿ, ಕಾಯಕವೇ ಕೈಲಾಸ ಅಲ್ವಾ? ಬಸಮ್ಮನ ಆತ್ಮಾಭಿಮಾನ ಕಂಡು ತೀರ್ಥರೂಪರವರಿಗೆ ಅವಳ ಬಗ್ಗೆ ಗೌರವ ಹುಟ್ಟಿತು. ಮನೆ ನಿನಗೇ ಕೊಡುತ್ತೇನೆ ಬಸಮ್ಮ. ಉಗಾದಿಗೆ ಸ್ವಲ್ಪ ದಿನ ಮುಂಚೆ ಗೃಹ ಪ್ರವೇಶ ಇಟ್ಟುಕೊಳ್ಳಬೇಕೆಂದಿದ್ದೇನೆ. ಉಗಾದಿ ಹಬ್ಬ ಹೊಸಮನೆಯಲ್ಲೇ ಮಾಡ್ತೀರಾ ಬುದ್ಧಿ? ಹ್ಞೂ, ಹಾಗೆ ಉದ್ದೇಶ ಪಟ್ಟುಕೊಂಡಿದ್ದೇವೆ ಅಮ್ಮ. ಬಾಡಿಗೆ ಹೇಳ್ಬಿಟ್ಟಿದ್ರೆ ಚಂದಾಕಿತ್ತು. ನೀನೆಷ್ಟು ಕೊಡಬಲ್ಲೆ ಬಸಮ್ಮ? ತಾವೇ ನೀಡಿದ್ರೂ ಕೊಡ್ತೀನಿ ಬುದ್ಧಿ. ಹಾಗೆ ಬೇಡ, ತೊಂದರೆಯಾಗದೆ ನೀನು ಎಷ್ಟು ಕೊಡಲು ಸಾಧ್ಯ ಹೇಳು. ಸಾಮಾನು ಸರಂಜಾಮು ಹೊಂದಿಸ್ಕೊಂಡು ನಾನು ವ್ಯಾಪಾರ ಶುರು ಮಾಡಬೇಕಾದ್ರೆ 1 ತಿಂಗಳಾಗ್ತೈತೆ. 2 ತಿಂಗಳು 40 ರೂಪಾಯಿ ತಗೊಳ್ಳಿ ಬುದ್ಧಿ, ಆಮ್ಯಾಕೆ ನಾನು ಹೆಚ್ಚು ಮಾಡ್ತೀನಿ. ಹಾಗೆ ಮಾಡಮ್ಮ ಎಂದು ತೀರ್ಥರೂಪರವರು ಮೇಲಕ್ಕೇಳಲು ಬಸಮ್ಮ ತನ್ನ ಸೊಂಟಕ್ಕೆ ಸೆಕ್ಕಿಕೊಂಡಿದ್ದ ಎಲಡಿಕೆ ಸಂಚಿ ತೆಗೆದು ಅದರಲ್ಲಿದ್ದ 80 ರೂಪಾಯಿಗಳನ್ನು ತೀರ್ಥರೂಪರವರ ಮುಂದಿಟ್ಲು. ಒಪ್ಪಿಸ್ಕೊಳ್ಬೇಕು ಎಂದಳು. ಅಡ್ವಾನ್ಸ್ಗೇನು ಅವಸರವಿತ್ತಿಲ್ಲ ಬಸಮ್ಮ. ಹಂಗಂದ್ರಾಗೈತಾ, ವ್ಯಾಪಾರದಲ್ಲಿ ಕಟ್ನಿಟ್ಟಾಗಿರ್ಬೇಕು ಎಂದು ಮೇಲಕ್ಕೆದ್ದು ಕೈ ಜೋಡಿಸಿ, ಬಡವಳಿಗೆ ಅನ್ನ ಕೊಟ್ರಿ ನನ್ನೊಡೆಯ, ನಿಮ್ಮ ಉಪಕಾರ ನಾನು ಮರೆಯಾಕಿಲ್ಲ ಎಂದು ಹೇಳಿ ಹೋದಳು. ಉಗಾದಿ ಹಬ್ಬ ಕಳೆದ 1 ತಿಂಗಳ ತರುವಾಯ ಬಸಮ್ಮ ತನ್ನ ಹೋಟ್ಲು ಆರಂಭಿಸಿದಳು. ಸುತ್ತುಗೆಲಸ ಸರಬರಾಯಿಗೆ ಒಬ್ಬ ಆಳು, ಅಡಿಗೆ ಮಾಡುವುದಕ್ಕೆ ಒಬ್ಬ ಅಡಿಗೆಯವನು, ಇಷ್ಟೇ ಅವಳ ಸಿಬ್ಬಂದಿಯಾಗಿತ್ತು. ಬೆಳಿಗ್ಗೆ 6ರಿಂದ 9ರವರೆಗೆ ಬಸಮ್ಮನ ಹೋಟೆಲಿನ ತಿಂಡಿ ವಿಭಾಗ ಕೆಲಸ ಮಾಡುತ್ತಿತ್ತು. ಇಡ್ಲಿ, ದೋಸೆ, ಪೂರಿ, ಚಿತ್ರಾನ್ನ, ಯಾವುದಾದರೊಂದು ತಿಂಡಿ, ಅದರ ಜೊತೆಗೆ ಕಾಫಿ, ಟೀ ಇಷ್ಟೇ ತಿಂಡಿ ವಿಭಾಗದಲ್ಲಿ ದೊರೆಯುತ್ತಿದ್ದುದು. 9ರಿಂದ 1 ಗಂಟೆಯವರೆಗೆ ಊಟದ ವಿಭಾಗ ಕೆಲಸ ಮಾಡುತ್ತಿತ್ತು. ರಾತ್ರಿಯ ಊಟ ಸಂಜೆ 6ರಿಂದ ರಾತ್ರಿ 9ರವರೆಗೆ ದೊರೆಯುತ್ತಿತ್ತು. ಊಟಕ್ಕೆ ಬಸಮ್ಮ ಕೆಲಸಕ್ಕೆ ಬಾರದ 108 ಪದಾರ್ಥಗಳನ್ನು ಮಾಡಿಸುತ್ತಿರಲಿಲ್ಲ. ಅನ್ನ, ಸಾರು, ಹುಳಿ ಅಥವಾ ಮಜ್ಜಿಗೆ ಹುಳಿ, ಒಂದು ಪಲ್ಯ, ಒಂದು ಚಟ್ನಿ, ಮನೆಯಲ್ಲಿ ಕಡೆದ ಮಜ್ಜಿಗೆ. ಹೋಟೆಲ್ ಬಸಮ್ಮನಿಗೆ ಅನ್ನ ವಿಕ್ರಯ ಸ್ಥಾನವಾಗಿರಲಿಲ್ಲ. ಅದು ಅವಳ ದಾಸೋಹದ ಮಹಾಮನೆ. ಬಂದವರನ್ನು ತಾನೇ ಆದರಿಸಿ ಉಪಚರಿಸುತ್ತಿದ್ದಳು. ಶುಚಿ ರುಚಿ, ಅಚ್ಚುಕಟ್ಟುತನ, ಸೌಜನ್ಯಗಳಿಗೆ ಬಸಮ್ಮನ ಹೋಟೆಲ್ ಪ್ರಸಿದ್ಧವಾಗುತ್ತಾ ಬಂತು. ಬಸಮ್ಮನ ಹೋಟೆಲ್ ಮುಂದೆ ಒಂದು ಬೋರ್ಡ್ ಇರಲಿಲ್ಲ. ಕರ್ಣಾಕರ್ಣಿಕೆಯಾಗಿ ಅದರ ಕೀರ್ತಿ ವಿಸ್ತರಿಸುತ್ತಿತ್ತು. ಪರವೂರುಗಳಿಂದ ಬಂದಿಳಿಯುತ್ತಿದ್ದ ನಿಷ್ಠಾವಂತ ವೀರಶೈವರಿಗೆ ಪೂಜೆ ಪುರಸ್ಕಾರ ಅವಿಚ್ಛಿನ್ನವಾಗಿ ಆಗಲು ಬಸಮ್ಮ ಅಲ್ಲಿ ಅನುಕೂಲ ಕಲ್ಪಿಸುತ್ತಿದ್ದಳು. ಪ್ರತಿ ತಿಂಗಳು 10ನೇ ತಾರೀಕು ಬಸಮ್ಮ ಬಾಡಿಗೆ ಹಣ ತೆಗೆದುಕೊಂಡು ತಾನೇ ಬರುತ್ತಿದ್ದಳು. ಕೈತುಂಬ ಹೂವು, ಹಣ್ಣು, ತರಕಾರಿ, ಸಿಹಿ ತಿಂಡಿಯ ಪೊಟ್ಟಣಗಳನ್ನು ಹೊತ್ತುಕೊಂಡು ಬರುತ್ತಿದ್ದ ಬಸಮ್ಮ ಪುರುಸೊತ್ತಾಗಿ ಒಂದೆರಡು ಗಂಟೆ ಕುಳಿತು ಮನೆಯಲ್ಲಿ ಎಲ್ಲರ ಯೋಗಕ್ಷೇಮ ವಿಚಾರಿಸಿಕೊಂಡು ನಾವು ಕೊಡುತ್ತಿದ್ದ ಹಾಲು ಹಣ್ಣನ್ನು ಸಂತೋಷದಿಂದ ಸ್ವೀಕರಿಸಿ ಹೋಟೆಲಿಗೆ ಹಿಂತಿರುಗುತ್ತಿದ್ದಳು. 4ನೇ ತಿಂಗಳು 10ನೇ ತಾರೀಕಿಗೆ ಯಥಾಕ್ರಮದಂತೆ ಬಂದ ಬಸಮ್ಮ 50 ರೂಪಾಯಿಗಳನ್ನು ತಾಂಬೂಲದ ತಟ್ಟೆಯಲ್ಲಿಟ್ಟು, ವ್ಯಾಪಾರ ಕುದುರುತಾ ಐತೆ ಬುದ್ಧಿ, ಶಿವ ಕಣ್ಬಿಟ್ಟು ನೋಡ್ತಾ ಅವನೆ ಅಂದಳು. 2 ತಿಂಗಳು 3 ತಿಂಗಳಿಗೊಮ್ಮೆ ಬಾಡಿಗೆ ಹಣ ಹೆಚ್ಚಿಸುತ್ತಾ ವರ್ಷಾಂತ್ಯದ ವೇಳೆಗೆ ಬಸಮ್ಮ 75 ರೂಪಾಯಿ ಕೊಡಲಾರಂಭಿಸಿದಳು. ಹಬ್ಬ ಹರಿದಿನ ಹೆಚ್ಚುಗಟ್ಟಲೆ ದಿನಗಳಲ್ಲಿ ಬಸಮ್ಮ ತಪ್ಪದೆ ಬಾಳೆ ಎಲೆ, ತೆಂಗಿನಕಾಯಿ, ಬೆಲ್ಲದಚ್ಚು, ತರಕಾರಿ, ಹೂವು, ಹಣ್ಣುಗಳನ್ನು ಕಳಿಸುತ್ತಿದ್ದಳು.
ಆಗಂತುಕ ಭಾವನೆ ಕಳೆದು ಬಸಮ್ಮನಿಗೂ ನಮಗೂ ಆರ್ಥಿಕ ವಿಶ್ವಾಸ ಬಾಂಧವ್ಯ ಬೆಳೆಯಲು ತಡವಾಗಲಿಲ್ಲ. ಈ ಅವಕಾಶವನ್ನು ಉಪಯೋಗಿಸಿಕೊಂಡು ತೀರ್ಥರೂಪರವರು, ಜಾತಿ ಜಾತಿ ಎಂದು ಜನ ಸುಮ್ಮನೆ ಬಡ್ಕೊಳ್ತಾರೆ, ಹೃದಯವಿಲ್ಲದ ಜಾತಿ ಕಟ್ಟಿಕೊಂಡೇನು ಪ್ರಯೋಜನ? ಬಸಮ್ಮನ ಜಾತಿ ಯಾವುದು? ಈ ಮುದುಕಿಯ ನಡತೆ, ನಿಷ್ಠೆ, ಸದ್ಗುಣ ಎಲ್ಲಾ ಜಾತಿಯವರಿಗೂ ಆದರ್ಶವಾಗಬೇಕು ಎಂದು ಹೇಳುತ್ತಿದ್ದರು. ಬಸಮ್ಮ ನಮ್ಮ ಮನೆಗೆ ಬಾಡಿಗೆದಾರಳಾಗಿ ಬಂದು 6 ವರ್ಷಗಳಾಗಿದ್ದವು. ಈ 6 ವರ್ಷಗಳ ಅವಧಿಯಲ್ಲಿ ನಮ್ಮ ಮನೆಯಲ್ಲಿ ಹಲವಾರು ಘಟನೆಗಳಾಗಿದ್ದವು. ನನ್ನ ಅಣ್ಣ ಕಾಲೇಜಿನಲ್ಲಿ ಓದುತ್ತಿದ್ದ. ನನ್ನ ಇಬ್ಬರು ತಂಗಿಯರ ಮದುವೆಯಾಗಿತ್ತು. ತೀರ್ಥರೂಪರವರು ಕೆಲಸದಿಂದ ನಿವೃತ್ತಿ ಹೊಂದಿ ವಿಶ್ರಾಂತಿ ಪಡೆಯಲು ಯೋಚಿಸುತ್ತಿದ್ದರು. ಹೊಸ ಮನೆ ಕಟ್ಟುವುದಕ್ಕೆ ಆಗಿದ್ದ ಸಾಲ ತೀರ್ಥರೂಪರವರ ಹೃದಯವನ್ನು ಭಾರಗೊಳಿಸಿತ್ತು. ಮಕ್ಕಳಿಗೆ ಆಸ್ತಿ ಇರದಿದ್ದರೂ ಚಿಂತೆ ಇಲ್ಲ, ಸಾಲ ಇಡಬಾರದು ಎಂಬ ನಿರ್ಧಾರಕ್ಕೆ ಬಂದಿದ್ದ ತೀರ್ಥರೂಪರವರು ಹಳೆಯ ಮನೆಯನ್ನು ಮಾರಿ ಆ ಹಣದಿಂದ ಸಾಲ ತೀರಿಸಲು ನಿರ್ಧರಿಸಿದರು. 10ನೇ ತಾರೀಕು ಬಾಡಿಗೆ ತಂದಿದ್ದ ಬಸಮ್ಮ, ಒಂದು ಇಸಿಯ ಆರಕೆ ಮಾಡ್ಕೊಳ್ಬೇಕಾಗೈತೆ ಬುದ್ಧಿ ಎಂದಳು. ತೀರ್ಥರೂಪ ಅವರು ವಿಚಾರ ಮಾಡುತ್ತಾ, ನಾನು ನಿನಗೊಂದು ಮುಖ್ಯ ವಿಷಯ ತಿಳಿಸಬೇಕಾಗಿದೆ ಬಸಮ್ಮ, ಅಪ್ಪಣೆಯಾಗಬೇಕು. ನಮ್ಮ ಮನೆಯ ವಿಷಯವೆಲ್ಲ ನಿನಗೆ ಗೊತ್ತೇ ಇದೆಯಲ್ಲ. ಮನೆ ಕಟ್ಟುವುದಕ್ಕೆ ಮಕ್ಕಳ ಮದುವೆಗೆ ನಾನು ಸಾಲ ಮಾಡಿದ್ದೇನೆ. ಈ ವರ್ಷ ಕೆಲಸದಿಂದ ನಿವೃತ್ತನಾಗಲು ನಿಶ್ಚಯಿಸಿದ್ದೇನೆ. ಆ ವೇಳೆಗೆ ನಾನು ಸಾಲ ತೀರಿಸಿಬಿಟ್ಟು ಋಣಮುಕ್ತನಾಗಬೇಕೆಂದಿದ್ದೇನೆ ಬಸಮ್ಮ. ಈಸು ಬೀರಣ ಕೆಲಸ ಬಿಟ್ಬಿಡ್ತೀರ ಬುದ್ಧಿ? ಮಕ್ಕಳು ಇಸ್ಕೂಲು ಮುಗಿಸೋವರೆಗೂ ಕೆಲಸದಲ್ಲಿ ಇರಾಕೆ ಆಗಕ್ಕಿಲ್ವಾ? ಆಗತ್ತೆ ಬಸಮ್ಮ, ಎಕ್ಸ್ಟೆನ್ಷನ್ ತೆಗೋಬೇಕು ಎಂದು ಸರ್ಕಾರದವರೇ ಬಲವಂತ ಮಾಡುತ್ತಿದ್ದಾರೆ. ನನಗೆ ಇಷ್ಟವಿಲ್ಲ. ಯಾಕೆ ನನ್ನೊಡೆಯ? ಕಂಡವರ ಚಾಕರಿಗೆ ಆಯುಷ್ಯ ಸೇವಿಸಿದರೆ ರಾಮಕೃಷ್ಣ ಅನ್ನುವುದು ಯಾವಾಗ ಬಸಮ್ಮ? ನನಗೂ ಈ ತಾಪೇದಾರಿ ಸಾಕು ಸಾಕಾಗಿ ಹೋಗಿದೆ. ಹೊಟ್ಟೆ ಬಟ್ಟೆಗಂತೂ ಯೋಚನೆ ಇಲ್ಲ. ಹೆಣ್ಣು ಮಕ್ಕಳ ಜವಾಬ್ದಾರಿ ಕಳೆದು ಹೋಯಿತು. ಗಂಡು ಮಕ್ಕಳ ವಿಷಯ ಹೇಗೋ ಆಗುತ್ತೆ. ಹಳೆ ಮನೆ ಮಾರಿ ಸಾಲ ತೀರಿಸಬೇಕೆಂದಿದ್ದೇನೆ ಬಸಮ್ಮ. ನಿನಗೆ ತೊಂದರೆಯಾಗಬಹುದೆಂದು ಮೊದಲೇ ತಿಳಿಸುತ್ತಿದ್ದೇನೆ. ನೀವು ಹೇಳೋದೇ ಸರಿ ನನ್ನೊಡೆಯ. ನಾನು ನಿಮ್ಮಂಗೆ ಒಂದು ಯೋಚನೆ ಮಾಡೀನಿ. ಏನದು ಬಸಮ್ಮ? ನಿಮ್ಮಿಂದ ನನಗೆ ಒಂದು ಉಪಕಾರವಾಗಬೇಕಾಗೈತೆ. ಅಗತ್ಯವಾಗಿ ಆಗಲಿ ಹೇಳಮ್ಮ. ನಾನು ಹೋಟ್ಲು ಬಿಟ್ಬಿಡ್ತೀನಿ. ಈ 6 ವರ್ಷ ದುಡ್ದು ಕೈನಾಗೆ ಒಸಿ ಕಾಸು ಮಾಡ್ಕೊಂಡಿವ್ನಿ. ಅದನ್ನ ಬಡಮಕ್ಳು ಓದು ಬರಾವ್ ಕೆಲ್ಸಕ್ಕೆ ಕೊಟ್ಬಿಡ್ಬೇಕಂತೀವಿನಿ. ಎಲ್ಲಿ ಕೊಡ್ಬೇಕು, ಹೆಂಗ್ ಕೊಡ್ಬೇಕು ನೀವೇ ತಿಳಿಸ್ಬೇಕು. ಇರುವ ಹಣ ದಾನ ಧರ್ಮ ಮಾಡಿಬಿಟ್ಟರೆ ನಿನ್ನ ಗತಿಯೇನು ಬಸಮ್ಮ? ನಾನು ಒಸಿ ಹಣ ಮಡಿಕೊಂಡು ಶ್ರೀಶೈಲಕ್ಕೆ ಹೊಂಟೋಗ್ಬಿಡ್ತೀನಿ. ಅಲ್ಲಿ ನಮ್ಮಪ್ಪನ ಸೇವೆ ಮಾಡಿಕೊಂಡು ಅವನ ಪಾದದ ಮ್ಯಾಕೆ ಪರಾಣ ಒಪ್ಸ್ಬಿಟ್ರೆ ಸಾಕು. ಎಷ್ಟು ಹಣ ದಾನ ಧರ್ಮ ಮಾಡೋದು ನಿಶ್ಚಯಿಸಿರುವೆ ಬಸಮ್ಮ? 7,500 ಐತಿ. 6,000 ಕೊಡ್ತೀನಿ, ಮಿಕ್ಕಿದ್ದು ನಾ ಮಾಡ್ಕೊಂತೀನಿ. ಆಶ್ಚರ್ಯಚಕಿತರಾದ ತೀರ್ಥರೂಪರವರು, ಒಳ್ಳೇದು ಬಸಮ್ಮ, ನಾನು ವಿಚಾರಿಸಿ ನಿನಗೆ ತಿಳಿಸುತ್ತೇನೆ ಎಂದರು. ಬಸಮ್ಮ ತನ್ನ ಸಮಸ್ತ ಸಂಪಾದನೆಯನ್ನು ಬಡ ವಿದ್ಯಾರ್ಥಿಗಳ ಸಹಾಯ ನಿಧಿಗೆ ಅರ್ಪಿಸಿ ಶ್ರೀಶೈಲಕ್ಕೆ ಹೊರಡಲನುವಾದಳು. ಅವಳ ಯಥಾಕ್ರಮದಂತೆ ಹಣ್ಣು, ಹೂವು, ತರಕಾರಿ ತಂದೊಪ್ಪಿಸಿ ತೀರ್ಥರೂಪರವರಿಗೆ ಅಡ್ಡ ಬಿದ್ದು, ಮಗಾನ ಕಂಡಂಗೆ ನನ್ನ ಕಂಡ್ರಿ, ಇದ್ಯಾವುದೋ ಬೇವರ್ಸಿ ಅಂದ್ಕೊಳ್ದೆ ನಾನ್ ಕೇಳಿದ ತಕ್ಷಣ ಮನೆ ಕೊಟ್ರಿ. ನಿಮ್ ದಯದಿಂದ ನಾನು ವಸಿ ದಾನ ಧರ್ಮ ಮಾಡಕ್ಕಾಯ್ತು ನನ್ನೊಡೆಯ.
ನಿಮ್ಮನ್ನು ಮಕ್ಕಳನ್ನು ಶಿವ ಚಂದಾಕಿರಿಸ್ಲಿ. ಶ್ರೀಶೈಲಕ್ಕೆ ಹೋದ್ಮೇಲೆ ಸ್ವಾಮಿ ಮುಂದೆ ಇದೇ ಬೇಡ್ಕೊಂತೀನಿ. ತೀರ್ಥರೂಪವರು ಗದ್ಗದ ಕಂಠರಾಗಿ, ಹೋಗಿ ಬಾ ತಾಯಿ, ಶಿವ ನಿನಗೆ ಒಳ್ಳೆಯದನ್ನು ಮಾಡಲಿ ಎಂದರು. ಬಸಮ್ಮ ಇನ್ನು ಶ್ರೀಶೈಲದಲ್ಲಿಯೇ ಸ್ವಾಮಿ ಸೇವೆ ಮಾಡಿಕೊಂಡಿದ್ದಾಳೋ ಲಿಂಗೈಕ್ಯಳಾದಳೋ ಕಾಣೆ. ಆದರೆ ಆ ತಾಯಿಯ ನೆನಪು, ಅವಳ ಅಂತಃಕರಣ, ರುಜುಜೀವನ ನಮ್ಮ ಮನಸ್ಸಿನಿಂದ ಅಚ್ಚಳಿದಿಲ್ಲ. ಇಲ್ಲಿಗೆ ಅ.ನ. ಕೃಷ್ಣರಾಯರು ಬರೆದ ಕಾಯಕವೇ ಕೈಲಾಸ ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.